Welcome back to Tanu Cooking Hut. Friends, ಪನ್ನೀರ್ನ ಅಂಗಡೀಲಿ ತಂದು ಯೂಸ್ ಮಾಡೋಕ್ಕಿಂತ ಮನೆಯಲ್ಲೇ ಸುಲಭವಾಗಿ, ಅದರಲ್ಲೂ ಮಿಲ್ಕ್ ಪೌಡ್ರ್ ಬಳಸಿ ಸುಲಭವಾಗಿ ಹಾಗೂ ಹೈಜಿನಿಕ್ಕಾಗಿ ಪನ್ನೀರ್ನ ಮಾಡಬಹುದು. ಹೇಗೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊದಲಿಗೆ ಹಾಲು ಮಾಡೋಣ. ಒಲೆ ಹತ್ತಿಸಿ ಒಂದು ಪಾತ್ರೆಗೆ ಒಂದೂವರೆ ಲೀಟರಷ್ಟು ನೀರು ಹಾಕಿ ನೀರು ಕಾಯಲಿ. ಫ್ರೆಂಡ್ಸ್, ಇಲ್ಲಿ ನಿಮಗೆ ಎಷ್ಟು ಕ್ವಾಂಟಿಟಿ ಪನ್ನೀರ್ ಬೇಕೋ ಅಷ್ಟು ಲೀಟ್ರ್ ಹಾಲನ್ನ ಜಾಸ್ತಿ ಮಾಡ್ಕೊಳ್ಳಿ. ನೀರು ಕಾದಿದೆ. ಈಗ ಈ ನೀರಿಗೆ ಎರಡುನೂರ ಐವತ್ತು ಗ್ರಾಮ್ ಮಿಲ್ಕ್ ಪೌಡ್ರ್ ಹಾಕಿ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಗಂಟಿಲ್ಲದ ಹಾಗೆ ಮಿಕ್ಸ್ ಮಾಡಿದರೆ ಇದು ಈಗ ಹಾಲಾಗಿದೆ. ಈ ಹಾಲು ಕಾದು ಉಕ್ಕಿ ಬರಲಿ. ಹಾಲು ಕಾದು ಉಕ್ಕಿದೆ. ಇದಕ್ಕೆ ಈಗ ವೆನಿಗರ್ ಹಾಕೋಣ. ನೋಡಿ, ನಾನು ಇವ್ರ ಬ್ರ್ಯಾಂಡಿನ ವೆನಿಗರ್ ತೊಗೊಂಡಿದ್ದೀನಿ, ನೀವು ಯಾವುದಾದ್ರೂ ತಗೊಳ್ಳಿ. ವೆನಿಗರ್ನ ಒಂದೇ ಬಾರಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಯಾಕಂದರೆ ಹಾಲು ಬೇಗನೆ ಒಡೆದು ಮೊಸರು ಥರ ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಒಂದೊಂದೇ ಸ್ಪೂನು ಮೂರು ಬಾರಿ ಹಾಕಿದ್ದೀನಿ. ನಂತರ ಹಾಲನ್ನು ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಬಂದರೆ ನಿಧಾನವಾಗಿ ಹಾಲು ಒಡೆದು ಈ ಥರ ನೀರು ಮತ್ತು ಪನ್ನೀರ್ ಸಪ್ರೇಟ್ ಆಗುತ್ತೆ. ಈಗ ಕಂಪ್ಲೀಟಾಗಿ ಹಾಲು ಒಡೆದು ಪನ್ನೀರಾಗಿದೆ. ಗ್ಯಾಸ್ ಆಫ್ ಮಾಡಿ ಪನ್ನೀರ್ ಮತ್ತು ನೀರನ್ನು ಸಪ್ರೇಟ್ ಮಾಡೋಣ. ಅದಕ್ಕೆ ಒಂದು ಪಾತ್ರೆ, ಆ ಪಾತ್ರೆ ಮೇಲೆ ಸ್ಟೇನರ್ ಇಟ್ಟು ಆ ಸ್ಟೇನರ್ ಮೇಲೆ ಒಂದು ಬಿಳಿ ಬಟ್ಟೆ ಹಾಕಿ ಪನ್ನೀರ್ನ ಸೋಸೋಣ. ಇಲ್ಲಿ ಬಿಳಿ ಬಟ್ಟೆನ ಯಾಕೆ ಹಾಕಿ ಅಂತಿದ್ದೀನಿ ಅಂದರೆ ಬಿಳಿ ಬಟ್ಟೆ ಶುದ್ಧವಾಗಿರುತ್ತೆ ಅಂತ ಅಷ್ಟೇ. ಈಗ ಸ್ವಲ್ಪ ತಣ್ಣೀರು ಹಾಕಿ ಪನ್ನೀರ್ನ ತೊಳೆಯೋಣ. ಇದರಲ್ಲಿರೋ ವೆನಿಗರ್ ಸ್ಮೆಲ್ ಹೋಗುತ್ತೆ. ನಂತರ ಬಟ್ಟೆ ಕಟ್ಟಿ ಈ ಥರ ಹಿಂಡಿ ಅದರಲ್ಲಿರೋ ನೀರನ್ನು ಕಂಪ್ಲೀಟಾಗಿ ತೆಗೆಯೋಣ. ನೋಡಿ, ಈಗ ಪನ್ನೀರ್ನಲ್ಲಿರೋ ಎಲ್ಲ ನೀರು ಹೋಗಿದೆ. ಇವಾಗ ಈ ಪನ್ನೀರ್ ಗಂಟನ್ನ ಓಪನ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಪನ್ನೀರ್ ಎಷ್ಟು ಸಾಫ್ಟಾಗಿ ಬಂದಿದೆ. ನಂತರ ಅದೇ ಬಟ್ಟೆಯಲ್ಲಿ ಸ್ಕ್ವಯರ್ ಶೇಪ್ ಬರೋ ಥರ ಚೆನ್ನಾಗಿ ತಟ್ಟಿ ಬಟ್ಟೆನ ಮಡಚಿ ನೋಡಿ, ನಾನು ತೋರಿಸ್ತಿದ್ದೇನಲ್ಲ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಸ್ಕ್ವಯರಾಗಿ ಬಂದಿದೆ. ನಂತರ ಒಂದು ತಟ್ಟೆನ ಉಲ್ಟಾ ಇಟ್ಟು ಮಾಡಿರೋ ಪನ್ನೀರ್ ಇಟ್ಟು ಪನ್ನೀರ್ ಶೇಪ್ ಬರೋಕ್ಕೆ ಭಾರವಾದ ವಸ್ತುನ ಇಡೋಣ. ನಾನಿಲ್ಲಿ ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೀನಿ, ನೀವು ಏನಾದರೂ ಭಾರವಾದ ವಸ್ತುನ ಇಡಿ. ಈಗ ಪನ್ನೀರ್ ಸೆಟ್ ಆಗೋಕ್ಕೆ ಮೂರರಿಂದ ನಾಲ್ಕು ಗಂಟೆ ಹೀಗೆ ಬಿಡಿ. ನೋಡಿ ಫ್ರೆಂಡ್ಸ್, ಇವಾಗ ಸೆಟ್ ಆಗಿದೆ. ಓಪನ್ ಮಾಡೋಣ. ಈಗ ಕ್ಯೂಬ್ ಆಗಿ ಕಟ್ ಮಾಡೋಣ. ಕ್ಲೀನಾಗಿ ಕ್ಯೂಬ್ ಬರೋ ಥರ ಕಟ್ ಮಾಡಿ. ಫ್ರೆಂಡ್ಸ್, ಏನಾಗಲಿ ಹೊರಗಡೆ ತರೋದಕ್ಕಿಂತ ಮನೇಲಿ ಮಾಡೋದ್ರಿಂದ ನಮಗೂ ಸಹ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ನೋಡಿ, ಪನ್ನೀರ್ ಎಷ್ಟು ಚೆನ್ನಾಗಿ ಕ್ಯೂಬ್ಗಳಾಗಿ ಬಂದಿದೆ.
ಈಗ ಫ್ರೆಂಡ್ಸ್, ಮನೆಯಲ್ಲಿ ಸುಲಭವಾಗಿ ಮಿಲ್ಕ್ ಪೌಡ್ರ್ನಿಂದ ಪನೀರ್ ಮಾಡಬಹುದು ಅಂತ. ಹೀಗೆ ನೀವು ಸಹ ಮನೆಯಲ್ಲೇ ಪನೀರ್ ಮಾಡಿ, ಆ ಪನ್ನೀರ್ನಿಂದಲೇ ವಿಧ ವಿಧವಾದ ಡಿಶ್ಗಳನ್ನು ಮಾಡಿ ಮನೆಯಲ್ಲಿ ಎಲ್ಲರಿಗೂ ಸಂತೋಷಪಡಿಸಿ. ಫ್ರೆಂಡ್ಸ್, ಮಿಲ್ಕ್ ಪೌಡ್ರ್ ಬಳಸಿ ನಾ ಮಾಡಿರೋ ಈ ಪನ್ನೀರ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನಾ ಮಾಡಿರೋ ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗೋಣ. Thank you.